ಶ್ಯಾಮಾನಂದನ ಅಂಗಾಡಿ ಮತ್ತು ಕೃಷ್ಣೇಗೌಡ ಈ ಇಬ್ಬರು ವಯಸ್ಕರು ಅಲ್ಲಿ ಇದ್ದುದರಿಂದ ವಿಷಯ ಏನೆಂದು ಸ್ಪಷ್ಟವಾಗುವುದು ಸಾಧ್ಯವಾಯ್ತು. ಕೃಷ್ಣೇಗೌಡನ ಆಳುಗಳು ಸಾವ್ಕಾರರ ಹತ್ತಿರ ಈ ಫಟಿಂಗ ಸೂಳೇಮಕ್ಳೇ ಮನೆ ಮೇಲೆ ಕಲ್ಲು ಹೊಡೀತಿದ್ದವರು, ನಾವು ಓಡಿಸಿ ಇವರನ್ನು ಹಿಡಿದೆವು. ಮಿಕ್ಕವರೆಲ್ಲ ತಪ್ಪಿಸಿಕೊಂಡು ಬೇರೆ ದಾರಿಯಿಂದ ಏನೂ ಅರಿಯದೋರ ಹಂಗೆ ಬಂದು ಇವನನ್ನು ಬಿಡಿಸಿಕೊಂಡು ಹೋಗಲು ಮೇಲೆ ಬಿದ್ದು ಹೊಡೆದಾಟ ಮಾಡಿದ್ದಾರೆ ಎಂದು ತಮ್ಮದೇ ಆದ ವ್ಯಾಖ್ಯಾನ ನೀಡಿದರು. ಕಲ್ಯಾಕ್ ಹೊಡೆಯೋಣ ನಾವು? ಕಲ್ಲು ಹೊಡೆದು ನಮಗೇನಾಗಬೇಕಾಗಿದೆ? ನಾವು ಇವನನ್ನು ಹುಡುಕ್ಕೊಂಡು ಬಂದ್ವು. ನೋಡಿದ್ರೆ ಇವರೆಲ್ಲ ನಮ್ಮ ಸ್ನೇಹಿತನನ್ನು ಹಿಡ್ಕೊಂಡು ಹೊಡೀತಾ ಇದ್ರು. ನಾವು ಹೇಗೆ ಅಂಥ ಸಮಯದಲ್ಲಿ ಸುಮ್ಮನಿರೋದಕ್ಕಾಗತ್ತೆ? ನಾವು ಪೇಟೆ ಕಡೆಯಿಂದ ಈಗ ತಾನೇ ಈ ಕಡೆ ಬಂದೆವು. ಇವನು ಯಾಕೆ ಇವರ ಕೈಗೆ ಸಿಕ್ಕಾಕೊಂಡ್ನೋ ನಮಗೆ ಗೊತ್ತಿಲ್ಲ ಎಂದು ರಫಿ ತನ್ನ ಪಾಲಿನ ಸತ್ಯ ಹೇಳಿದ. ಇಂಗ್ಲಿಷ್ ಗೌಡ ತಾನು ದೊಡ್ಡಮ್ಮನ ಮನೆಗೆ ಕೃಷ್ಣೇಗೌಡರ ತೋಟದ ಒಳದಾರಿಯಿಂದ ಹೋಗುತ್ತಿದ್ದುದಾಗಿಯೂ ಇವರೆಲ್ಲ ಓಡಿಸಿಕೊಂಡು ಬಂದು ಅಂಗಿ ಹರಿದು ಹೊಡೆದುದಾಗಿಯೂ ಹೇಳಿದ. ಅಂಗಾಡಿ ಕುತೂಹಲದಿಂದ ಚಕಿತನಾಗಿ ನೀವೆಲ್ಲ ಯಾರು ಎಂದು ಕೇಳಿದ. ನಾವು ಜೂನಿಯರ್ ಕಾಲೇಜ್ ಸ್ಟೂಡೆಂಟ್ಸ್ ಎಂದ ರಮೇಶ. ನಾನು ಬರುತ್ತಾ ಪೇಟೆ ಬೀದಿಯಲ್ಲಿ ಜಗಳ ಆಡುತ್ತಿದ್ರಿ, ಇಲ್ಲಿಗೆ ಯಾವಾಗ ಬಂದ್ರಿ ಎಂದು ಕೇಳಿದ. ಅದೇ ಆ ಜಗಳದಲ್ಲೇ ಇವನು ಹೆದರ್ಕೊಂಡು ಓಡೋದ. ಹೀಗೆ ಮಾಡಿದ್ನಲ್ಲ, ಇವನಿಗೆ ನಾಲ್ಕು ಕೊಟ್ಟು ಬುದ್ಧಿ ಕಲಿಸ್ಬೇಕು ಅಂತ ಇಲ್ಲಿಗೆ ಹುಡುಕಿಕೊಂಡು ಬಂದೆವು. ನೋಡಿದ್ರೆ ಇವರೆಲ್ಲ ಇವನನ್ನು ಹಿಡಿದು ಹೊಡೀತಾ ಇದ್ರು ಎಂದ ರಮೇಶ. ಕಾಲೇಜ್ ಸ್ಟೂಡೆಂಟ್ಸ್ ಎಂದು ಗೊತ್ತಾದ ಕೂಡಲೇ ಕೃಷ್ಣೇಗೌಡನಿಗೆ ಗಾಬರಿಯಾಯಿತು. ಇವರು ಹೋಗಿ ನಾಳೆ ಎಲ್ಲ ಹುಡುಗರಿಗೂ ಹೇಳಿ ಕ್ಲಾಸಿಗೆ ಹೋಗದೆ ಮುಷ್ಕರ ಹೂಡಿದರು ಅಂದ್ರೆ ಏನ್ ಗತಿ? ನಾಳೆ ಇವರೆಲ್ಲ ಜೈಕಾರ ಧಿಕ್ಕಾರಗಳನ್ನು ಕೂಗುತ್ತಾ ಏಲಕ್ಕಿ ಮಂಡಿಗೆ ದಾಳಿ ಮಾಡಿದರೆ ಆಳುಗಳು ಇವರ ತಂಟೆಗೆ ಹೋಗಿದ್ದೇ ದೊಡ್ಡ ಅಚಾತುರ್ಯವಾಯಿತು ಎಂದೆನಿಸಿತು ಆತನಿಗೆ. ತಕ್ಷಣ ಆತ, ಸಾರಿ ಮಿಸ್ಟರ್, ಇಲ್ಲಿ ಏನೋ ಎಲ್ಲರೂ ಒಬ್ರನ್ನೊಬ್ರು ತಪ್ಪು ತಿಳ್ಕೊಂಡ ಹಾಗೆ ತೋರುತ್ತದೆ. ಅದೂ ಗುದ್ದಾಟದವರೆಗೆ ಹೋಗಿದ್ದು ತೀರಾ ವಿಷಾದದ ವಿಷಯ. ಇದಕ್ಕೆಲ್ಲ ನಾನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಆತ ಇನ್ನೊಂದು ಅಂಗಿ ಹೊಲಿಸ್ಕೊಳ್ಳಲಿ, ಈಗಲೇ ಹಣ ಕೊಟ್ಬಿಡ್ತೀನಿ. ನನ್ನ ಮಗಳು ಜೂನಿಯರ್ ಕಾಲೇಜಿನ ಸ್ಟೂಡೆಂಟೇ, ಜಯಂತಿ ಅಂತ. ಕಾಲೇಜು ವಿದ್ಯಾರ್ಥಿಗಳು ಅಂದರೆ ನನಗೆ ತುಂಬ ಗೌರವ. ಆಗಿದ್ದು ಆಗೋಯ್ತು, ಏನೂ ತಿಳ್ಕೋಬೇಡಿ ಎಂದ. ಜಯಂತಿ ಹೆಸರು ಕೇಳಿದ್ದೇ ತಡ ಐದು ಜನ ಕ್ರಾಂತಿಕಾರಿಗಳಿಗೂ ಸಿಡಿಲು ಹೊಡೆದಂತಾಯಿತು. ಜಯಂತಿ ಕಾಲೇಜಿನ ಚೆಲುವೆ, ದೇವರೇ ಗತಿ. ಇನ್ನು ಅವಳಪ್ಪ ಹೋಗಿ ಮನೆಯಲ್ಲಿ ನಮ್ಮ ಬಗ್ಗೆ ಏನು ಹೇಳ್ತಾನೋ, ಆಳುಗಳ ಕೈಲಿ ಚೆನ್ನಾಗಿ ಒದೆಸಿದೆ ಅಂತ ಹೇಳಿದ್ರೆ ಏನು ಗತಿ? ನಾಳೆ ಕಾಲೇಜಿಗೆ ಹೋದರೆ ಇಡೀ ಹುಡುಗಿಯರ ಸಮುದಾಯ ನಮ್ಮನ್ನು ನೋಡಿಕೊಂಡು ನಗುತ್ತಾರೆ.
ಮರ್ಯಾದೆ ಹೋದ ಮೇಲೆ ಇನ್ನು ಕ್ರಾಂತಿ ಮಾಡೋದೇನು ಬಂತು, ನಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಎಂದು ಐದೂ ಜನವೂ ಮೌನವಾಗಿ ತಮ್ಮ ದುರದೃಷ್ಟವನ್ನು ಶಪಿಸಿಕೊಳ್ಳತೊಡಗಿದರು. ಐದೂ ಜನವೂ ಮೌನವಾಗಿ ಪೆಚ್ಚಾದುದನ್ನು ಕಂಡು ಕೃಷ್ಣೇಗೌಡ ಇನ್ನಷ್ಟು ಗಾಬರಿಯಾದ. ತಾನು ಕೊಡಬೇಕೆಂದಿದ್ದ ಪರಿಹಾರ ಸಾಲದಾಯ್ತೆಂದು ತಿಳಿದು, ಮಿಸ್ಟರ್, ಬೇಜಾರು ಮಾಡ್ಕೋಬೇಡಿ, ಬೇಕಾದ್ರೆ ಎಲ್ರಿಗೂ ಒಂದೊಂದು ಶರ್ಟ್ ಹೊಲಿಸ್ಕೊಟ್ಬಿಡ್ತೀನಿ, ಎಷ್ಟಾಗತ್ತೆ ಹೇಳಿ, ಈಗಲೇ ಹಣ ಕೊಟ್ಬಿಡ್ತೀನಿ ಎಂದು ಅಂಗಲಾಚುವಂತೆ ಕೇಳಿಕೊಂಡ. ಅವನ ಆಳುಗಳು ತಮ್ಮಿಂದೇನೋ ಭಾರೀ ಅಪಚಾರವಾಗಿದೆಯೆಂದು ತಿಳಿದು ಗಾಬರಿಯಾದ್ರು. ಹೌದ್ರೀ ಮಿಸ್ಟರ್, ಇವ್ರು ಹೇಳ್ತಿರೋದು ಸರಿ, ನಿಮ್ದೇನೂ ತಪ್ಪಿಲ್ಲ ಅಂತ ನನಗೆ ಗೊತ್ತು. ನಾನೇ ನಿಮ್ಮನ್ನ ಕೊಂಚ ಹೊತ್ತಿನ ಹಿಂದೆ ಪೇಟೆ ಬೀದಿಯಲ್ಲಿ ನೋಡಿದ್ನಲ್ಲ, ಇವ್ರು ಹೇಳಿದ್ದಕ್ಕೆ ಒಪ್ಪಿ ಬೇಸರ ಮಾಡ್ಕೋಬೇಡಿ ಎಂದು ಅಂಗಾಡಿಯು ಮನವಿ ಮಾಡಿಕೊಂಡ. ಬೇಡ ಸರ್, ನಾವೇ ಜಗಳ ಆಡಿ ಕೊನೆಗೆ ದುಡ್ಡಿಸ್ಕೊಳ್ಳೋದು ಕ್ರಾಂತಿಕಾರಿಗಳಿಗೆ ಮರ್ಯಾದೆ ತೋರಲ್ಲ ಎಂದವರೇ ಅಲ್ಲಿಂದ ಐದು ಜನವೂ ನಿಲ್ಲದೆ ಕಾಲ್ಕಿತ್ತರು.